Protest ಮಾಡೋದು ಹಕ್ಕು, ಯಾರು ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಬೋದು, ಅದು ತಪ್ಪಲ್ಲ. ಸಾರ್ವಜನಿಕರಿಗೆ ಇಷ್ಟು ತೊಂದರೆ ಆಯಿತು, ಎಲ್ಲ ಮಾಡಲಿಕ್ಕೆ ಒಂದೇ ಸಾರಿ ಮಾಡಲಿಕ್ಕೆ ನಾವು ದೇವರಲ್ಲ, ಯಾರು ಕೂಡ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ತಥಾಸ್ತು ಅಂದ ತಕ್ಷಣಕ್ಕೆ ಎಲ್ಲ ಬಂದ್ಬಿಡೋಕ್ಕೆ. BJPಯ ಸ್ನೇಹಿತರು ಆ ಕೆಲಸ ಕುಂಠಿತವಾಗಿ ನಡೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮಳೆ ಬರ್ತಾನೆ ಇರೋದ್ರಿಂದ ಮಳೆ ಸಂದರ್ಭದಲ್ಲಿ ಟಾರ್ ಹಾಕಲಿಕ್ಕೆ ಆಗಲ್ಲ. ಆ UGD ಕೆಲಸನೂ ಕೂಡ ಮೇನ್ ರೋಡಲ್ಲಿ ಇವತ್ತು ನಡೀತಾ ಇದೆ. ಈ UGD ಮಾಡದಿರೋ ಹೆಂಗೆ ಮಾಡೋಕ್ಕಾಗ್ತೈತೆ ರಸ್ತೆನ? ನಮ್ಮ ಸ್ನೇಹಿತರು BJPಯವರು ಅರ್ಥ ಮಾಡ್ಕೋಬೇಕಲ್ಲ ಪರಿಸ್ಥಿತಿನ. ಈಗ ನಾವೇನು ಪರ್ಪಸ್ ಆಗಿನೇ ಜನಗಳಿಗೆ ತೊಂದರೆ ಆಗಲಿ ಅಂತೇಳಿ ಜಿಲ್ಲೆ ಹಾಕಿ ಏನಾದ್ರು ಬಿಟ್ಟಿದ್ದೀವ? BJPಯ ಸ್ನೇಹಿತರು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಪ್ರೊಟೆಸ್ಟ್ ಯಾವುದು? ಚಂದಾಪುರ ಆನೇಕಲ್ ರಸ್ತೆ. ಈಗಾಗಲೇ ನಾವು ಅದಕ್ಕೆ ಗುದ್ಲಿ ಪೂಜೆ ಮಾಡಿ ಇದ್ದೀವಿ. ಚಂದಾಪುರದಿಂದ ಆನೇಕಲ್ವರೆಗೂ ಕೂಡ ಸುಸಜ್ಜಿತವಾದಂಥ ರಸ್ತೆ ಆಗಬೇಕು, ಡಾಂಬರೀಕರಣ ಆಗಬೇಕು ಅಂತೇಳಿ ಅದು ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಆ ಕೆಲಸ ಕುಂಠಿತವಾಗಿ ನಡೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮಳೆ ಬರ್ತಾನೆ ಇದೆ, ಜಿಲ್ಲೆ ಹಾಕಿಬಿಟ್ಟಿದ್ದಾರೆ, ಅಂದರೆ ವೆಟ್ ಮಿಕ್ಸು. ಮಳೆ ಬರ್ತಾನೆ ಇರೋದ್ರಿಂದ ಮಳೆ ಸಂದರ್ಭದಲ್ಲಿ ಟಾರ್ ಹಾಕಲಿಕ್ಕೆ ಆಗಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವತ್ತು ಹೇಳಿದ್ನಲ್ಲ ನಾನು, 194 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು UGD ಕೆಲಸ ಮತ್ತು STP ಕೆಲಸ. ಆ UGD ಕೆಲಸನೂ ಕೂಡ ಮೇನ್ ರೋಡಲ್ಲಿ ಇವತ್ತು ನಡೀತಾ ಇದೆ. ಇವೆಲ್ಲನೂ ಕೂಡ ಇರೋದ್ರಿಂದ ಆ ರಸ್ತೆಯಲ್ಲಿ ಇವತ್ತೇನು ಜಿಲ್ಲೆ ಹಾಕ್ಬಿಟ್ಟಿದ್ದಾರೆ, ಆ ರಸ್ತೆ ಡಾಂಬರೀಕರಣ ತುರ್ತಾಗಿ ಮಾಡಲಿಕ್ಕೆ ಆಗಿಲ್ಲ. ಈ UGD ಮಾಡದಿರೋ ಹೆಂಗೆ ಮಾಡೋಕ್ಕಾಗ್ತೈತೆ ರಸ್ತೆನ? UGD ಮಾಡಲೇಬೇಕಲ್ಲ, ಮತ್ತೆ ರಸ್ತೆ ಅಗಿಯೋಕ್ಕಾಗ್ತದಾ? ಅಗಿಯೋಕ್ಕಾಗಲ್ಲ. ಅದಕ್ಕೋಸ್ಕರ UGD ಮುಗಿದೋಗ್ಬಿಡಲಿ ಅಂತೇಳಿ ಅದು ಸ್ವಲ್ಪ ಜಿಲ್ಲೆ ಹಾಕಿದ್ಮೇಲೆ ಸ್ವಲ್ಪ ಪೆಂಡಿಂಗ್ ಇದೆ. ಅದ್ರ ಜೊತೆಯಲ್ಲಿ ನಮಗೆ ಮಳೆ ಬರ್ತಾ ಇರೋದೊಂದು ಸಮಸ್ಯೆ ಇದೆ, ಇದರಿಂದ ಸಮಸ್ಯೆ ಆಗಿದೆ. ಅದನ್ನು ಗೊತ್ತಿದ್ದರೂ ಕೂಡ ಇವತ್ತು ನೋಡಿ, ಹೊಸೂರು ರಸ್ತೆಯಲ್ಲಿ ನಿಮಗೆ ಗೊತ್ತಿದೆ, ಒಂದು ನಮ್ಮ ಯಾವುದದು ಇಲ್ಲಿ ಚಂದಾಪುರ, ಹಳೆ ಚಂದಾಪುರ, ಅಲ್ಲಿ ಮುಂದುಗಡೆ ಎಲ್ಲನೂ ಕೂಡ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಏನು ಫ್ಲೈಓವರ್ ಏನೋ ಮಾಡ್ತಾಯಿದ್ದಾರೆ. ಅದು ಸುಮಾರು 2 ವರ್ಷದಿಂದನೂ ಪೆಂಡಿಂಗ್ ಇದೆ. ಅದಕ್ಕೆ ಕಾರಣಗಳೇನಂತಂದರೆ ಬೇರೆ ಬೇರೆ ರೀತಿಯಾದಂಥ ಕಾರಣಗಳಿರ್ತವೆ. ಅದೆಲ್ಲದಕ್ಕೂ ಕೂಡ ಇವಾಗ ನಮ್ಮ ಸ್ನೇಹಿತರು BJPಯವರು ಅರ್ಥ ಮಾಡ್ಕೋಬೇಕಲ್ಲ ಪರಿಸ್ಥಿತಿನ. ಈಗ ನಾವೇನು ಪರ್ಪಸ್ ಆಗಿನೇ ಜನಗಳಿಗೆ ತೊಂದರೆ ಆಗಲಿ ಅಂತೇಳಿ ಜಿಲ್ಲೆ ಹಾಕಿ ಏನಾದ್ರು ಬಿಟ್ಟಿದ್ದೀವ? ಏನು ಆ ಥರ ಇಲ್ಲ. ಇಲ್ಲ, ಕೆಲಸ ಪ್ರಾರಂಭ ಆಗಿದೆ, ಅದೆಲ್ಲನೂ ಆಗಬೇಕು ಅಂತೇಳಿದ್ರೆ UGDದೊಂದು ಸಮಸ್ಯೆ ಇದೆ. ಆ UGDದು ಮುಗಿದ ತಕ್ಷಣ ಆ ರಸ್ತೆಗೆ ಡಾಂಬರೀಕರಣ ಆಗ್ತದೆ. ಯಾಕೆಂದರೆ ಈ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಸಮಸ್ಯೆ ಏನೇನಿದೆ ಅಂತ ತಿಳ್ಕೋಬೇಕು ಅಂತೇಳಿ ನಾನು ಹೇಳ್ತಾ ಇರೋದು. ಪ್ರೊಟೆಸ್ಟ್ ಮಾಡೋದು ಹಕ್ಕು, ಯಾರು ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಬೋದು, ಅದು ತಪ್ಪಲ್ಲ, ಅವ್ರ ಹಕ್ಕು. ಆದರೆ ಸಮಸ್ಯೆಗಳನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಇವಾಗ ನಿನ್ನೆ ರಸ್ತೆಯಲ್ಲೆಲ್ಲನೂ ಇನ್ನು ಮ್ಯಾಟ್ ಹಾಕಿ ಎಲ್ಲನೂ ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಇಷ್ಟು ತೊಂದರೆ ಆಯಿತು, ಸುಮಾರು 2-3 ಅವರ್ ತೊಂದರೆ ಆಯಿತು. ಇವೆಲ್ಲನೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಪರಿಸ್ಥಿತಿಗಳನ್ನು. ಇವತ್ತು ಅಲ್ಲಿ ಹೋಗಿ ಹೈವೇನಲ್ಲಿ ಸುಮಾರು 3-4 ಕಡೆಗೆ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗ್ತದೆ. ಅತ್ತಿಬೆಲೆಯಿಂದ ಹಿಡಿದು ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿವರೆಗೂ ಕೂಡ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಇವಾಗ ಅದನ್ನು ಯಾರು ಕೇಳೋರು? ಅರ್ಥ ಅಲ್ಲ, ನಾನು ಹೇಳ್ತಾ ಇರೋದು ಏನಕ್ಕೆ ಅಂದರೆ ಅರ್ಥ ಮಾಡ್ಕೋಕಲ್ಲ ಪರಿಸ್ಥಿತಿಗಳನ್ನ, ಆ ಥರ ಆಗಿದೆ.
ಅದು 20 ಕೋಟಿ ರೂಪಾಯಿ ಆಗಿದೆ. 20 ಕೋಟಿ ರೂಪಾಯಿ ಆ ರಸ್ತೆಯನ್ನು ಕೂಡ ಇವಾಗ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ಈ ಥರ ರಸ್ತೆ ಪ್ರತಿಭಟನೆ ಮಾಡೋದು ಇಂಥದ್ದೆಲ್ಲನೂ ಕೂಡ ಮಾಡುವಂಥ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಹೇಳೋ, ಜನರಿಗೆ ತೊಂದರೆ ಆಗಬಾರ್ದು. ಈ ರೀತಿಯಾಗಿ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ನಾನು ಪ್ರಾಮಾಣಿಕವಾಗಿ ನ್ಯಾಯ ಕೊಡುವಂಥ ಕೆಲಸವನ್ನು ಎಲ್ಲ ಹಂತದಲ್ಲೂ ಕೂಡ, ಎಲ್ಲ ಮಾಡಲಿಕ್ಕೆ ಒಂದೇ ಸಾರಿ ಮಾಡಲಿಕ್ಕೆ ನಾವು ದೇವರಲ್ಲ, ಯಾರು ಕೂಡ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ತಥಾಸ್ತು ಅಂದ ತಕ್ಷಣಕ್ಕೆ ಎಲ್ಲ ಬಂದ್ಬಿಡೋಕ್ಕೆ ಹಂತ ಹಂತವಾಗಿ ಹಂತ ಹಂತವಾಗಿ ಕೆಲಸಗಳಾಗ್ತವೆ. ಎಲ್ಲರೂ ಕೂಡ ಕೋಪ್ರೇಷನ್ ಕೊಡಬೇಕು. ಯಾಕೆ ಹಿಂದಿನ ಸರ್ಕಾರದಲ್ಲಿ ನಾವು ಮಾಡಿಲ್ವಾ? ಒಂದೇ ಒಂದು ರಸ್ತೆ ಕೂಡ ಎಲ್ಲೂ ಇರಲಿಲ್ಲ. ಇಡೀ ತಾಲೂಕಿನಾದ್ಯಂತ ಇವತ್ತು PWD ರಸ್ತೆಗಳನ್ನು ಡಬಲ್ ರೋಡ್ ಮಾಡಿದ್ದೀವಿ, ಅನೇಕ ರಸ್ತೆಗಳು ಡಾಂಬರೀಕರಣ ಹಾಕಿದ್ದೀವಿ, ಕಾಂಕ್ರೀಟ್ ರಸ್ತೆಗಳು ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇವಾಗ ಏನಾಯಿತು ಅಂದರೆ, ಈ ಸಾರಿ ಹೋದ ಸಾರಿನೂ ತುಂಬ ಮಳೆ, ಈ ಸಾರಿನೂ ತುಂಬ ಮಳೆ. ಈ ಮಳೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಎಲ್ಲ ರಸ್ತೆಗಳು ಕೂಡ ಒಂದು ಹಂತ ಹಂತವಾಗಿ, ಎಲ್ಲ ಒಂದೇ ಸಾರಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಡ್ತೀವಿ. ಇವತ್ತು ನೋಡಿ, ಎಲ್ಲ ರಸ್ತೆಗಳು ಕೂಡ ಇಷ್ಟಿಷ್ಟು ಹಣ ಬೇಕು ಅಂತೇಳಿ ನಾವು ಪಟ್ಟಿಗಳೆಲ್ಲ ಮಾಡಿ ಮಾಡಿ ಯಾವ ರಸ್ತೆ, ನಾನು ದಿನನಿತ್ಯ ಓಡಾಡ್ತಾ ಇರ್ತೀನಿ, ಇಡೀ ಕ್ಷೇತ್ರದಾದ್ಯಂತ ದಿನನಿತ್ಯ ಓಡಾಡ್ತಾ ಇರ್ತೀನಿ. ಯಾವ ರಸ್ತೆ ಹಾಳಾಗಿರ್ತದೆ, ಯಾವ ರಸ್ತೆ ಏನೇನು ಪ್ರಾಬ್ಲಮ್ ಇದೆ ಅಂತೇಳಿ ನನಗೆ ಗೊತ್ತಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಏನೇನು ಕೆಲಸ ಆಗಬೇಕು ಅಂತೇಳಿ ಎಲ್ಲನೂ ಕೂಡ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ನಮ್ಮ ಒಂದು ಸರ್ಕಾರದ ಒಂದು ನೋಡಿ, ಇವಾಗ ನೋಡಿ ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. 20 ಕೋಟಿ ರೂಪಾಯಿ ಅನುದಾನ ತಂದ ಮೇಲೆ ಮುತ್ತಾನಲ್ಲೂರು ಸರ್ಕಲ್ನಿಂದ ಧ್ವಂಸಂದ್ರ ಸರ್ಕಲ್ವರೆಗೆ ಅದು ಇನ್ನೂ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಈ ರಸ್ತೆ ಯಾಕೆ ಮುತ್ತಾನಲ್ಲೂರು ಕ್ರಾಸಲ್ಲಿ ಒಬ್ಬರು ಮುಖಂಡರು, ನಮ್ಮ BJP ಮುಖಂಡರು ಅಲ್ಲಿ ಸ್ಟೇ ತಂದು ಇಟ್ಕೊಂಡಿದ್ದಾರೆ. ಸರ್ಕಲಲ್ಲಿ ರೋಡ್ ಪಕ್ಕದಲ್ಲಿ ಸ್ಟೇ ಇದೆ, ಇದು ನಮ್ಮ ಜಾಗ, ಇದು ಸಾರ್ವಜನಿಕರಿಗೆ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಟೇ ತಂದು ಇಟ್ಕೊಂಡವ್ರೆ ಆ ಜಾಗಕ್ಕೆ. ಅದೆಲ್ಲ ಬೇಕಾದ್ರೆ ಕೇಳಿ, ಯಾರನ್ನ ಬೇಕಾದ್ರೂ ಹೋಗಿ ಅಲ್ಲಿ ಕೇಳಿ, ಆ ಮುತ್ತಾನಲ್ಲೂರು ಸರ್ಕಲಲ್ಲಿ ಅದು ಆ ರಸ್ತೆ ಮಾಡೋಕ್ಕೆ ಅಲ್ಲಿ ಅದೊಂದು ಸಮಸ್ಯೆ ಇದೆ. ಈಗ ಅದಕ್ಕೂ ಕೂಡ ನಾವು ಅನುದಾನವನ್ನು ನಾವು ನಿಗದಿ ಮಾಡಿಟ್ಟಿದ್ದೀವಿ, ಆ ರಸ್ತೆಯನ್ನು ಮಾಡಬೇಕು ಅಂತೇಳಿ. ಅದರ ಜೊತೆಯಲ್ಲಿ ಮುತ್ತಾನಲ್ಲೂರು ಸರ್ಕಲಿಂದ ಧ್ವಂಸಂದ್ರ ಸರ್ಕಲ್ವರೆಗೆ ಡಬಲ್ ರೋಡ್ಗೆ 2 ಕೋಟಿ ರೂಪಾಯಿ, ಸರ್ಜಾಪುರದಿಂದ ಇಟ್ಟಂಗೂರು, ಗೋಣಘಟ್ಟಪುರ, ಜಂಟ್ಕೋನಹಳ್ಳಿ, ಮರ್ತೂರು ಮಾಡುವಾಗೆ ಅದು ಕೂಡ ರಸ್ತೆ PWD ರಸ್ತೆ 4.5 ಕೋಟಿ ರೂಪಾಯಿ. TCL ಗೇಟಿನಿಂದ ಧ್ವಂಸಂದ್ರ ಮಾರ್ಗ ಧ್ವಂಸಂದ್ರ ಸರ್ಕಲ್ವರೆಗೆ 50 ಲಕ್ಷ ರೂಪಾಯಿ. ಬಯಲು ಬಸವೇಶ್ವರ ದೇವಸ್ಥಾನದಿಂದ ಕಾಡಗ್ರಹಾರ ರೋಡು ಅದು 210 2 ಕೋಟಿ 10 ಲಕ್ಷ ರೂಪಾಯಿ ಹಾಕಿದ್ದೀವಿ. ಸಿಂಗೇನಗ್ರಹಾರ ಮಣ್ಣಿನ ಮಾರುಕಟ್ಟೆಯಿಂದ ಸಿಂಗೇನಗ್ರಹಾರ ಮಾರ್ಗವಾಗಿ 2 ಕೋಟಿ 73 ಲಕ್ಷ ರೂಪಾಯಿ ಆಗಿದೆ. ಆಲ್ರೆಡಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಆ ಟೆಂಡರ್ ಪ್ರೋಸೆಸ್ಸೆಲ್ಲ ಮುಗಿದ ತಕ್ಷಣಕ್ಕೇನೆ ಕೆಲಸಗಳು ಪ್ರಾರಂಭ ಆಗಿ ವರ್ಕ್ ಆರ್ಡರ್ ಆದಮೇಲೆ ಪ್ರಾರಂಭ ಆಗ್ತದೆ. ಆಮೇಲೆ ಹೆಗ್ಗೊಂಡಹಳ್ಳಿ ಗ್ರಾಮದಿಂದ ತಿಪ್ಸಂದ್ರ, ಗುಂಜೂರು, ಕತ್ರಗುಪ್ಪೆ ರಸ್ತೆಯಿಂದ ಅದೊಂದು 1 ಕೋಟಿ 40 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ.
ಸುಣವಾರ ಗ್ರಾಮದಿಂದ ಮುತ್ತೂರು, ಲಕ್ಷ್ಮೀಪುರ, ಬಸವನಪುರ ಮಾರ್ಗವಾಗಿ ಅರೇಹಳ್ಳಿ ಸೇರೋ ರಸ್ತೆಗೆ 3 ಕೋಟಿ 20 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ. ಅದೇ ರೀತಿ ಹುಸ್ಕೂರು ರೈಲ್ವೆ ಗೇಟ್ನಿಂದ ಚಿಂತಲಮಡುವಳ ಮಾರ್ಗವಾಗಿ ನಾವು ಮುತ್ತಾನಲ್ಲೂರು ಕ್ರಾಸ್ವರೆಗೆ 3 ಕೋಟಿ ರೂಪಾಯಿ ಹಾಕಿದ್ದೀವಿ. ಗುಂಜೂರು ಮುಗಳೂರು ರಸ್ತೆಯ ಕತ್ರಗುಪ್ಪೆ ಗ್ರಾಮದಿಂದ ಗುಂಜೂರು ಗಡಿವರೆಗೆ 57 ಎಲ್ಲ ಎಲ್ಲೆಲ್ಲಿ ಹಾಳಾಗಿದೆ ಅಂತ ನಾನು ದಿನನಿತ್ಯ ಓಡಾಡ್ತಾ ಇರ್ತೀನಿ, ನನಗೆ ಕೂಡ ಗೊತ್ತಿದೆ. ಅದರ ಎಲ್ಲ ರಸ್ತೆಗಳು ಕೂಡ ಇಂಪಾರ್ಟೆಂಟಾಗಿ ಯಾವುದು ತುಂಬ ಹಾಳಾಗಿದೆ ಅವುಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ಮಾಡೋದಕ್ಕೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ SCP ಸ್ಕೀಮಲ್ಲಿ ಎಲ್ಲ ಗ್ರಾಮಗಳಿಗೂ ಕೂಡ ಕಾಂಕ್ರೀಟ್ ಹಾಕೋದು ಕೂಡ ಎಲ್ಲನೂ ಪೇಪರ್ ಎಲ್ಲ ಕೊಟ್ಟಿದ್ದೀವಿ. ಮಿನಿ ವಿಧಾನಸೌಧದ್ದು ಕೂಡ ಕೆಲವೇ ದಿನಗಳಲ್ಲಿ ಟೆಂಡ್ರಲ್ಲಿ ಆಗಿದೆ, ಅದು ಕೂಡ ಕೆಲಸದ ಅದು ಆರ್ಡರ್ ಕಾಪಿ ಇದೆ. ಅದೇ ರೀತಿಯಾಗಿ 20 ಕೋಟಿ ರೂಪಾಯಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ನಮಗೆ. ಅದೇ ಪ್ರಗತಿ ಪಥ ನಮ್ಮ ಗ್ರಾಮೀಣಾಭಿವೃದ್ಧಿ ರಸ್ತೆಗಳು ಕೂಡ 30 ಕೋಟಿ 30 ಕಿಲೋಮೀಟ್ರ್ಗಳು ಅದು ಕೂಡ ಬರ್ತಾ ಇದ್ದಾವೆ. ಎಲ್ಲ ರಸ್ತೆಗಳು ಕೂಡ ಆಗ್ತವೆ. ಏನಂದರೆ ಒಂದೇ ಸಾರಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಯಾವುದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ BJP ಸರ್ಕಾರ ಇದ್ದಾಗ ನಮಗೆ ಸ್ವಲ್ಪ ಅನುದಾನದ ಸ್ವಲ್ಪ ಈ ಕಡೆಗೆ ಇಡೀ ರಾಜ್ಯ ಅಭಿವೃದ್ಧಿ ಆಗಬೇಕಪ್ಪ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಅನುದಾನ ಕೊಟ್ಟಿದ್ದಿದ್ರೆ ಈ ಥರ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಅದು ಸಮಸ್ಯೆ ಆಗಿತ್ತು ನಮಗೆ. ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸುಮ್ಮನೆ ಆದರೂ ಕೂಡ ಏನಾದರೂ ಒಂದೊಂದು ಕ್ರಿಯೇಷನ್ಸು ಅದು ಇದು ಮಾಡ್ತಾ ಇರ್ತಾರೆ. ಇವೆಲ್ಲ ಬಿಟ್ಟು ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಎಲ್ಲರೂ. ಪಕ್ಷ ಅಲ್ಲ, ನಮ್ಮ ಜನತೆ ಇಂಪಾರ್ಟೆಂಟ್ ನಮಗೆ. ಆ ರೀತಿಯಾಗಿ ಸಹಕಾರ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಇದೆಲ್ಲ ಹೇಳಿದೆ ಅಂತ ಹೇಳಿದ್ರೆ, ನಾವು ಬಂದ ಮೇಲೆ ಏನೇನಾಗಿದೆ ಅಂತೇಳಿ ಕೆಲವು ಜನಕ್ಕೆ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲ. ನಿಮ್ಮ ಮುಖಾಂತರ ಅದನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ.